ರೇಣುಕಾದಿ ಆಚಾರ್ಯರಿಗೂ, ಪಂಚ ಪೀಠಾಧೀಶ್ವರರಿಗೂ, ಬಸವಾದಿ ಶರಣರಿಗೂ ಹಾಗೂ ಎಲ್ಲ ಈ ಸಮುದಾಯದ ಶಿವಯೋಗಿಗಳಿಗೂ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಸಂಸ್ಥಾಪಕರಾದಂಥ ಪರಂಪೂಜ್ಯ ಹಾನಗಲ್ಲ ಕುಮಾರೇಶ್ವರರಿಗೂ ಸ್ಮರಿಸುತ್ತಾ, ಇಂದಿನ ಈ ಅಪರೂಪದ ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಂಪೂಜ್ಯ ಜಗದ್ಗುರು ರಂಭಾಪುರ್ ಪೂಜ್ಯರಿಗೂ, ಪರಂಪೂಜ್ಯ Ujjaini ಪೀಠದ ಜಗದ್ಗುರುಗಳಿಗೂ, ಪರಂಪೂಜ್ಯ ಕೇದಾರ್ ಪೀಠದ ಜಗದ್ಗುರುಗಳಿಗೂ, ಪರಂಪೂಜ್ಯ ಶ್ರೀಶೈಲ್ ಪೀಠದ ಜಗದ್ಗುರುಗಳಿಗೂ ಹಾಗೂ ವೇದಿಕೆ ಮೇಲೆ ಕೆಳಗಡೆ ಆಸೀನರಾದಂಥ ಎಲ್ಲ ಹರಗುರು ಚರಮೂರ್ತಿಗಳಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾರ್ಗದರ್ಶಕರು, ವಯೋವೃದ್ಧರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷರು ಆದಂತ ಮಾನ್ಯ ಶ್ರೀ ಶಾಮನೂರ್ ಶಿವಶಂಕರಪ್ಪಾಜಿ ಅವರೇ, ನಮ್ಮ ಸಮುದಾಯದ ಅತ್ಯಂತ ಹಿರಿಯ ಮುಖಂಡರು, ಜನಪ್ರಿಯ ಮುಖಂಡರು, ಮಾಜಿ ಮುಖ್ಯಮಂತ್ರಿಗಳು ಆದಂತ ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರೇ, ನನ್ನ ಆತ್ಮೀಯ ಸ್ನೇಹಿತರು, ಸಹೋದರರು, ಉಸ್ತುವಾರಿ ಸಚಿವರು ಆದಂತ ಮಾನ್ಯ ಎಸ್ ಎಸ್ ಮಲ್ಲಿಕಾರ್ಜುನ್ರವರೇ, ಸಂಸದರಾದಂತ ಸಹೋದರಿ ಪ್ರಭಾ ಮಲ್ಲಿಕಾರ್ಜುನ್ರವರೇ, ಮಾನ್ಯ ಶಂಕರ್ ಬಿದ್ರಿ ಅವರೇ, ವೀರಣ್ಣ ಅವರೇ, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂತ ಮಾನ್ಯ ಬಿ ವೈ ವಿಜೇಂದ್ರ ಅವರೇ, ವೇದಿಕೆ ಮೇಲೆ ಕೆಳಗಡೆ ಆಸೀನರಾದಂತ ಎಲ್ಲ ನಮ್ಮ ಸಮುದಾಯದ ಹಿರಿಯ ಕಿರಿಯ ಮುಖಂಡರುಗಳೇ, ಶಾಸಕ ಮಿತ್ರರಾದಂತ ವಿಜಯಾನಂದ್ರವರೇ, ಕಾಶಪ್ಪನವರವರೇ, ಎಲ್ಲ ಸಹೋದರ ಮಿತ್ರರೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ವಿಶೇಷವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮ ಜಗದ್ಗುರು ಪಂಚಪೀಠಾಧೀಶ್ವರರ ಸಾನ್ನಿಧ್ಯದಲ್ಲಿ ಏನು ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಸಂಘ ಸಮ್ಮೇಳನದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಬಹಳ ಖುಷಿ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಏಕೆಂದರೆ ಹದಿನಾರು ವರ್ಷಗಳ ನಂತರ ಪಂಚಪೀಠಾಧೀಶ್ವರರನ್ನು ಒಂದೇ ವೇದಿಕೆ ಮೇಲೆ ನೋಡುವಂತ ಸೌಭಾಗ್ಯ ನಮಗೆ ಬಂದಿದೆ. ಇವತ್ತು ನೋಡಿದ್ರೆ ಅನಿಸ್ತದೆ ಇಡೀ ಕೈಲಾಸವೇ ಈ ಒಂದು ದಾವಣಗೆರೆಯಲ್ಲಿ ಇದೆ ಅನ್ನುವಂತ ಒಂದು ನಮ್ಗೆಲ್ಲರಿಗೆ ಭಾಸ ಆಗ್ತದೆ. ಇದು ನಮ್ಮೆಲ್ಲರಿಗೆ ಒಂದು ಸುದಿನ, ಒಂದು ಅತ್ಯಂತ ಮಹತ್ವದಾದಂತಹ ಒಂದು ದಿವಸ. ಇಂಥ ಒಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲ ನಮ್ಮ ಸೌಭಾಗ್ಯ ಅನ್ನುವಂತ ಒಂದು ಮಾತನ್ನು ನಾನಿಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ವೀರಶೈವ ಲಿಂಗಾಯತ ಸಮುದಾಯಕ್ಕೆ ತನ್ನದೇ ಆದಂತಹ ಶ್ರೇಷ್ಠ ಇತಿಹಾಸ ಇದೆ, ಸುದೀರ್ಘವಾದಂತಹ ಒಂದು ಪರಂಪರೆ ಇದೆ. ಕಾಲ ಕಾಲಕ್ಕೆ ಇವತ್ತು ನಾವು ನೋಡ್ತಾ ಇದ್ದೇವೆ, ನಮ್ಮ ಗುರು ವಿರಕ್ತರು ಇವತ್ತು ಸಮಾಜವನ್ನು ಬೆಳಗುವಂತ ಒಂದು ಕೆಲಸ ಯಾವಾಗಲೂ ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ಯಾವ ರೀತಿಯಲ್ಲಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂತ ಒಂದು ಏನು ಸಿದ್ಧಾಂತವನ್ನು ನಮಗೆ ಕೊಟ್ಟಿದ್ದಾರೆ. ಇವತ್ತು ಸಕಲ ಜೀವಾತ್ಮನಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಸರ್ವರಿಗೂ ಸಮಬಾಳು ಸಮಪಾಲು ಎನ್ನುವಂತ ಇವತ್ತು ಯಾವ ರೀತಿಯಲ್ಲಿ ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗ್ಲಿ ಅನ್ನುವಂತ ಒಂದು ಮಾತನ್ನು ಹೇಳಿದ್ದಂತ ಈ ಒಂದು ಸಮುದಾಯ ಇವತ್ತೆಲ್ಲರಿಗೂ ಎಲ್ಲಾ ಭಾಷೆ, ಎಲ್ಲಾ ಧರ್ಮ, ಎಲ್ಲಾ ಜಾತಿಯ ಜನರಿಗೆ ತನ್ನನ್ನು ಎಲ್ಲರನ್ನೂ ಅಪ್ಪಿಕೊಂಡು ಒಪ್ಪಿಕೊಂಡು ಎಲ್ಲರ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಇವತ್ತು ಎಲ್ಲರನ್ನು ಉದ್ಧಾರ ಮಾಡಿದಂತ ಕೀರ್ತಿ ಯಾರಿಗಾದರೂ ಸಲ್ತದೆ ಅಂತ ಹೇಳಿದ್ರೆ ಅದು ವೀರಶೈವ ಲಿಂಗಾಯತ ಧರ್ಮಕ್ಕೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೀನಿ. ಇವತ್ತು ನೀವು ನೋಡಿ, ನಮ್ಮ ಭಾರತ ದೇಶದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಮಠಮಾನ್ಯಗಳು ಬಹಳ ದೊಡ್ಡ ಒಂದು ಅವರ ಮಹತ್ತರವಾದಂತಹ ಒಂದು ಪಾತ್ರ ವಹಿಸಿದ್ದಾವೆ. ಆಯಾ ತಮ್ಮ ತಮ್ಮ ಕಾಲ ಕಾಲದಲ್ಲಿ ಮಠಗಳು ತಮ್ಮ ತಮ್ಮ ಧರ್ಮದ ಮತ ಪ್ರಚಾರ, ಧರ್ಮ ಸಂಘಟನೆ, ಧರ್ಮ ಜಾಗೃತಿ ಮಾಡಲಿಕ್ಕೆ ಹುಟ್ಟಿಕೊಂಡಂಥದ್ದು. ಆದರೆ ಇವತ್ತು ವೀರಶೈವ ಲಿಂಗಾಯತ ಸಮುದಾಯದ ಮಠಮಾನ್ಯಗಳು ಇವತ್ತು ನೋಡಿದ್ರೆ ಬರೀ ಕಾಲಾಂತರದಲ್ಲಿ ಬರೀ ತಮ್ಮ ತತ್ವ ಧರ್ಮ ಪ್ರಚಾರ ಪ್ರಸಾರ ಅಷ್ಟೇ ಅಲ್ಲ, ಸಾಮಾಜಿಕ ಒಂದು ಎಲ್ಲರಿಗೆ ಸೇವೆ ಮಾಡುವಂತ ರೀತಿಯಲ್ಲಿ ಅನ್ನದಾಸೋಹ ಮಾಡುವಂಥದ್ದು, ಜ್ಞಾನದಾಸೋಹ ಮಾಡುವಂಥದ್ದು, ಧಾರ್ಮಿಕ ಸಂಸ್ಕಾರ ಕೊಡುವಂತ ಕೆಲಸ ಯಾವುದಾದ್ರೂ ಸಮುದಾಯ ಮಾಡಿದೆ ಅಂದ್ರೆ ಅದು ಲಿಂಗಾಯತ ವೀರಶೈವ ಸಮುದಾಯ ಮಾಡಿದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು.
ಇವತ್ತಲ್ಲ, ಹಿಂದಿನಿಂದಲೂ ನೋಡಿ ನೀವು, ನಮ್ಮ ಮಠಮಾನ್ಯಗಳು, ಸಂಘ ಸಂಸ್ಥೆಗಳು ಎಲ್ಲಾ ಜಾತಿ ಅಲ್ಪಸಂಖ್ಯಾತರನ್ನು ಸೇರಿಸಿಕೊಂಡು ಎಲ್ಲರಿಗೂ ಆಶ್ರಯ ಕೊಟ್ಟು, ಎಲ್ಲರಿಗೂ ಅನ್ನ ಕೊಟ್ಟು, ಎಲ್ಲರಿಗೂ ಇವತ್ತು ಜ್ಞಾನ ಕೊಟ್ಟು, ಸಂಸ್ಕಾರ ಕೊಟ್ಟು, ಇವತ್ತು ಈ ಒಂದು ನಾಡೇನಿದೆಯಲ್ಲ ಕರ್ನಾಟಕ, ಕಾಡಿದ್ದಂಥದ್ದು ನಾಡು ಮಾಡಿದಂಥ ಕೀರ್ತಿ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸಲ್ತದೆ. ಇಡೀ ನವಭಾರತ ನವ ಕರ್ನಾಟಕ ನಿರ್ಮಾಣದ ಕಾರ್ಯದಲ್ಲಿ ಎಲ್ಲಕ್ಕಿಂತ ಒಂದು ದೊಡ್ಡ ಕೊಡುಗೆ, ಅಮೋಘವಾದಂತಹ ಕೊಡುಗೆ ಯಾರ್ದಾದ್ರು ಇದ್ರೆ ಅದು ವೀರಶೈವ ಲಿಂಗಾಯತ ಸಮುದಾಯದ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ನಾವು ನೋಡ್ತಾ ಇದ್ದೇವೆ, ಸಮುದಾಯದ ಮುಂದೆ ಅನೇಕ ಸಮಸ್ಯೆಗಳಿದ್ದಾವೆ, ಅನೇಕ ಇವತ್ತು ಯಾವ ರೀತಿಯಲ್ಲಿ ಕಷ್ಟಗಳಿದ್ದಾವೆ. ಇವೆಲ್ಲ ಇವೆಲ್ಲವೂ ನಿವಾರಣೆ ಆಗ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗ್ತದೆ. ನಾವ್ ಬರೀ ನಮ್ಮ ಪೂರ್ವಿಕರು ಹಿಂದೆ ಏನು ಉತ್ತಮೋತ್ತಮ ಕೆಲಸ ಕಾರ್ಯಗಳನ್ನು ಮಾಡಿದ್ರು, ನಮ್ಮ ಸಂಸ್ಕಾರ, ನಮ್ಮ ಇತಿಹಾಸ, ಸಂಸ್ಕೃತಿ ಅದನ್ನೇ ಹೇಳಿ ನಾವು ಉತ್ತಮರು ಅಂತೇಳಿ ಹೇಳಿ ತಿಳ್ಕೊಂಡು ಓಡಾಡಿದ್ರೆ ಸಾಕಾಗೋದಿಲ್ಲ. ಇವತ್ತು ವರ್ತಮಾನದಲ್ಲಿ ಏನ್ ನಡೀತಾ ಇದೆ, ನಾವೇನಿದ್ದೀವಿ, ಬಹಳ ಅತ್ಯಂತ ಮಹತ್ವದಾದಂಥದ್ದು. ಅದನ್ನು ಯಾವ ರೀತಿಯಲ್ಲಿ ಸಮಾಜ ಸಂಘಟನೆ ಮಾಡಬೇಕು ಅನ್ನೋಂಥದ್ದು ಇದು ಬಹಳ ಬಹಳ ಅತ್ಯಂತ ಮಹತ್ವದ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸಮಾಜ ಛಿದ್ರ ವಿಛಿದ್ರ ಆಗಿದ್ದಂಥದ್ದು ನಾವು ನೋಡ್ತಾ ಇದ್ದೇವೆ. ದಿನೇ ದಿನೇ ದುರ್ಬಲ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಒಂದು ಸಮಾಜ ಸಂಘಟನೆ ಆಯ್ತು ಅಂತ ಹೇಳಿದ್ರೆ ಸಂಘಟನೆಯಲ್ಲೇ ಶಕ್ತಿ ಇದೆ, ಶಕ್ತಿ ಇದ್ರೆ ಮಾತ್ರ ನ್ಯಾಯ ಸಿಗ್ತದೆ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಏನ್ ಪೂಜ್ಯರು ಇವತ್ತು ಒಂದೇ ವೇದಿಕೆ ಮೇಲೆ ಇದ್ದಾರೆ. ಅದೇ ರೀತಿಯಲ್ಲಿ ಗುರು ವಿರಕ್ತರು ಸಹಿತ ಈಗಾಗಲೇ ಬಹಳಷ್ಟು ಜನ ಮಾತನಾಡಿದ್ದಾರೆ ಒಗ್ಗಟ್ಟಿನ ಬಗ್ಗೆ. ಒಗ್ಗಟ್ಟಿನಲ್ಲಿ ಬಲ ಇದೆ. ಇವತ್ತು ನಾವೆಲ್ಲ ವಿಘಟನೆಯಿಂದ ಒಗ್ಗಟ್ಟಿನತ್ತ ಹೋಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಯಾವತ್ತಿಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಒಂದೇ ಒಂದು ವೀರಶೈವ ಲಿಂಗಾಯತ ಸಮಾನಾರ್ಥಕವಾದಂತ ಒಂದು ಪದಗಳು ಎರಡು ಒಂದೇ ಅನ್ನುವಂತ ಮಾತನ್ನು ಯಾವಾಗಲೂ ಘೋಷಣೆ ಮಾಡಿದ್ದಾರೆ. ಇವತ್ತು ನೋಡಿ, ನಾವು ಇತಿಹಾಸ ನೋಡಿದ್ರು ಪುರಾಣದಲ್ಲಿ, ಇವತ್ತು ಗ್ರಂಥದಲ್ಲಿ ವೀರಶೈವ ಹೆಚ್ಚಿನ ಪದ ಬಳಕೆ ಆಗಿದೆ. ರೂಢಿಯಲ್ಲಿ ಲಿಂಗಾಯತ ಇದೆ. ಅಂಗೈಯಲ್ಲಿ ಲಿಂಗ ಹಿಡ್ಕೊಂಡವ್ರು ಯಾರ್ಯಾರಿದ್ರೆ ಅವರೆಲ್ಲರೂ ಲಿಂಗಾಯತರು, ವೀರಶೈವರು. ಅದೇ ರೀತಿಯಲ್ಲಿ ಅಷ್ಟಾವರಣ ಪಂಚಾಚಾರ ಷಟಸ್ಥಲ ಇಬ್ರು ಅನುಸರಿಸ್ತಾರೆ, ಇಬ್ರಿಗೂ ಅದರಲ್ಲಿ ಯಾವುದೂ ಭೇದ ಭಾವ ಇಲ್ಲ. ಆದರೆ ಕೆಲವೊಂದು ಇವತ್ತು ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇದ್ರೂ ಸಹಿತ ಇವತ್ತು ಹಿಂದೆ ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆಯವರು, ಪೂಜ್ಯ ಶಾಮನೂರು ಶಿವಶಂಕರಪ್ಪ ಸಾಹೇಬ್ರು ಎಲ್ಲರೂ ಸೇರಿ ಗುರು ವಿರಕ್ತರ ಒಂದು ಸಮಾವೇಶವನ್ನು ಮಾಡಿದ್ರು. ಎಲ್ಲರಿಗೂ ಒಂದೇ ವೇದಿಕೆ ಮೇಲೆ ತರುವಂತ ಪ್ರಯತ್ನವನ್ನು ಮಾಡಿದ್ರು. ಅದೇ ರೀತಿಯಲ್ಲಿ ಇವತ್ತು ಇದೇ ಯಾರಲ್ಲಿಲ್ಲ, ಒಂದು ಪರಿವಾರದಲ್ಲಿ ಭಿನ್ನಮತ ಇರ್ತದೆ. ಆ ಯಾವುದೇ ಅಭಿಪ್ರಾಯ ಭೇದಗಳಿದ್ದಂಥದ್ದನ್ನು ಮರೆತು ಸಮಾಜದ ಹಿತದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಒಂದು ಕಡೆ ಸೇರಿ ನಮ್ಮಲ್ಲಿರುವಂತಹ ಸಣ್ಣ ಪುಟ್ಟ ದೌರ್ಬಲ್ಯಗಳು, ಸಣ್ಣ ಪುಟ್ಟ ಲೋಪದೋಷಗಳನ್ನು ಬಿಟ್ಟು ಇವತ್ತು ಎಲ್ಲರೂ ಒಂದು ಕಡೆ ಬಂದು ಒಂದು ವೇದಿಕೆ ಮೇಲೆ ಬಂದು ಒಗ್ಗಟ್ಟಾದ್ರು ಅಂತ ಹೇಳಿದ್ರೆ ಇವತ್ತಿಡೀ ರಾಜ್ಯ ಅಷ್ಟೇ ಅಲ್ಲ, ದೇಶ ನಮ್ಮ ಕಡೆ ನೋಡ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ಅದಕ್ಕೆ ಈ ಕಾರಣಕ್ಕಾಗಿ ಇವತ್ತು ಬಹಳಷ್ಟು ನಮ್ಮೆಲ್ಲರ ಮಾರ್ಗದರ್ಶಕರು, ಕೊಡುಗೆ ದಾನಿಗಳೆಂದೇ ಇವತ್ತು ಪ್ರಖ್ಯಾತಿ ಪಡೆದಂತ ಮಾನ್ಯ ಶಾಮನೂರು ಶಿವಶಂಕರಪ್ಪ ಸಾಹೇಬರು ಪ್ರತಿ ಸ ಪ್ರತಿ ಸಲ ಅದೇ ಪ್ರತಿಪಾದನೆ ಮಾಡ್ಕೋತಾ ಬಂದಿದ್ದಾರೆ ಹಿಂದಿನಿಂದಲೂ. ಹೀಗಾಗಿ ಯಾವಾಗಲೂ ಸಮಾಜದ ಮೇಲೆ ಸಂಕಷ್ಟ ಬಂದಂತಹ ಸಂದರ್ಭದಲ್ಲಿ ಇವತ್ತು ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡಬೇಕಾಗಿದೆ ಅನ್ನುವಂತ ಒಂದು ಮಾತನ್ನು ನಾನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಯಾವುದೇ ಒಂದು ಸಮುದಾಯದ ಶಕ್ತಿ ಅಂತ ಹೇಳಿದ್ರೆ ಆಧಾರ ಸ್ತಂಭ ಯುವಕರು. ಆ ಯುವಕರು ಇವತ್ತು ದಾರಿ ತಪ್ಪಿ ಹೋಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಯುವ ಶಕ್ತಿ ಅಣುಶಕ್ತಿ ಇದ್ದಾಗೆ ಬಹಳ ಇವತ್ತು ಮೇಧಾವಿಗಳಿದ್ದಾರೆ, ಬಹಳಷ್ಟು ಜನ ಪ್ರತಿಭಾವಂತರಿದ್ದಾರೆ, ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ಆದರೆ ಬಹಳ ಇವತ್ತು ಪಾಶ್ಚಿಮಾತ್ಯ ರಾಷ್ಟ್ರದ ಅನುಕರಣೆ ಮಾಡಿ ದುಶ್ಚಟ, ದುರ್ಗುಣ, ದುರ್ವ್ಯಸನಗಳಿಗೆ ಬಲಿಯಾಗಿ ಇವತ್ತು ಅವರು ಹಾಳಾಗ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಅತ್ಯಂತ ಇವತ್ತು ಕಳವಳಕಾರಿಯಾದಂತ ಒಂದು ಸಂಗತಿ. ಆ ಯುವ ಶಕ್ತಿಯನ್ನು ಮುಖ್ಯವಾಹಿನಿಯಲ್ಲಿ ತರುವಂತಹ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಪೂಜ್ಯ ಜಗದ್ಗುರುಗಳಿಗಿದೆ. ಇವರೆಲ್ಲರೂ ಹೋಗಿ ಇವತ್ತು ಯುವಕರಿಗೆ ಮಾಡುವಂಥದ್ದು, ಬಲಿಷ್ಠವಾದಂತಹ ಸಮಾಜ ನಿರ್ಮಾಣ ಮಾಡುವಂಥದ್ದು ಆ ಕೆಲಸ ಮಾಡಬೇಕಾಗಿದೆ. ಮುಂಬರುವಂತಹ ದಿನಮಾನಗಳಲ್ಲಿ ಏನು ಜಾತಿ ಜನಗಣತಿ ಇದೆ, ಮೀಸಲಾತಿ ಇದೆ. ಇವತ್ತು ಈಗಾಗಲೇ ಜಾತಿ ಜನಗಣತಿಯಲ್ಲಿ ಏನು ಲೋಪದೋಷಗಳಿದೆ, ಸರ್ಕಾರ ಮಾಡಿದ್ದಂತಲ್ಲ, ನಾವೇ ಮಾಡಿದ್ದೇವೆ. ಯಾರು ಬರೆದ್ರು, ಬರ್ಸಿದ್ದವ್ರು ಯಾರು? ಅದಕ್ಕೆ ಇವತ್ತು ನಮ್ಮ ನಾಯಕರುಗಳು, ಪೂಜ್ಯರು ಎಲ್ಲರೂ ಸೇರಿ ಯಾವ ರೀತಿಯಲ್ಲಿ ನಾವು ಜಾತಿ ಜನಗಣತಿ ಮಾಡುವಂತಹ ಸಂದರ್ಭದಲ್ಲಿ ಏನು ಭರಿಸಬೇಕು ಅನ್ನುವಂಥದ್ದು ಅವೆಲ್ಲವನ್ನು ಒಂದೇ ಕಡೆ ಸೇರಿಸಿ ಮೀಸಲಾತಿಗೆ ಧಕ್ಕೆ ಆಗದ ರೀತಿಯಲ್ಲಿ ಯಾ ನೂರು ಒಳಪಂಗಡಗಳು ಒಬ್ಬೊಬ್ಬರು ಒಂದೊಂದು ಬರ್ಸ್ಬಿಟ್ರೆ ಬೇರೆ ಬೇರೆ ಕಡೆ ಹೋಗಿ ಬಿಡ್ತಾರೆ. ಹೀಗಾಗಿ ಅಂತ ಸಂದರ್ಭದಲ್ಲಿ ಎಲ್ಲಾ ಒಳಪಂಗಡಗಳನ್ನು ಸೇರಿಸಿಕೊಂಡು ಇವತ್ತು ಜಾತಿ ಜನಗಣತಿಯಲ್ಲಿ ಒಟ್ ಒಟ್ಟಿಗೆ ಕೂಡಿ ಹಾಕಿದ್ರೆ ಇವತ್ತಿಡೀ ರಾಜ್ಯದಲ್ಲಿ ಲಿಂಗಾಯತ, ವೀರಶೈವ ಲಿಂಗಾಯತ ಎಲ್ಲಕ್ಕಿಂತ ನಂಬರ್ ಒನ್ ಸ್ಥಾನದಲ್ಲಿ ಬರ್ತಾರೆ. ಅದು ಮಾಡಬೇಕು ಅಂತ ಹೇಳಿದ್ರೆ ಗುರುಗಳ ಆಶೀರ್ವಾದ ಬೇಕು. ಇವತ್ತೆಲ್ಲಾ ರಾಷ್ಟ್ರೀಯ ಎಲ್ಲಾ ಪಕ್ಷ ಒಂದು ಸಹಕಾರ ಬೇಕು. ಅದೆಲ್ಲ ಆದ್ರೆ ಇದು ಹಾಗೆ ಆಗ್ತದೆ. ಮತ್ತೆ ಪುನಃ ಗತವೈಭವ. ಯಾಕೆಂದ್ರೆ ಸಮಾಜ ಸಂಘಟನೆ ಆಗ್ಬೇಕು ಅಂದ್ರೆ ಯಾರಿಗಾದ್ರೂ ತುಳಿಲಿಕ್ಕಲ್ಲ. ನಾವು ಪ್ರಬಲರಾಗಿದ್ರೆ ಬೇರೆಯವ್ರ ಜೊತೆಯಲ್ಲಿ ಚೆನ್ನಾಗಿ ಬಾಳ್ಲಿಕ್ಕೆ, ಬದುಕಲಿಕ್ಕೆ ಸಾಧ್ಯ ಆಗ್ತದೆ.
ಆ ನಿಟ್ಟಿನಲ್ಲಿ ಇವತ್ತೇನು ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ಮತ್ತು ಸಹೋದರ ಮಲ್ಲಿಕಾರ್ಜುನ್ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಬಹಳ ಪ್ರಯತ್ನ ಮಾಡಿದ್ದಾರೆ, ಬಹಳ ಶ್ರಮ ಮಾಡಿದ್ದಾರೆ. ಇವತ್ತು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಮಾಡಿ ಎಲ್ಲರಿಗೆ ಸೇರಿಸುವಂತ ಒಂದು ದೊಡ್ಡ ಐತಿಹಾಸಿಕವಾದಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೆ ಎಷ್ಟೇ ಪ್ರಶಂಸೆ ಮಾಡಿದ್ರು ಕಡಿಮೆನೇ ಇದೆ ಅನ್ನುವಂತ ಒಂದು ಮಾತನ್ನು ಇಲ್ಲಿ ನಾನು ಹೇಳುತ್ತಾ, ಇವತ್ತು ನಾವೆಲ್ಲರೂ ಇಷ್ಟೊಂದು ಸುಸಂಸ್ಕೃತರಾಗಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ಮಠಮಾನ್ಯಗಳೇ ಕಾರಣ, ಅವ್ರ ಸಂಸ್ಕಾರವೇ ಕಾರಣ. ಹೀಗಾಗಿ ಆ ಮಠಮಾನ್ಯಗಳಿಗೆ ಶಕ್ತಿ ಕೊಡುವಂಥದ್ದು ಮತ್ತೆ ಇವತ್ತು ಯಾವ ರೀತಿಯಲ್ಲಿ ಧಾರ್ಮಿಕ ಸಂಸ್ಕಾರ ನಮ್ಮ ಮಕ್ಕಳಿಗೆ ಕೊಡುವಂತ ಒಂದು ಕೆಲಸ ಇವತ್ತೆಲ್ಲರೂ ಮಾಡೋಣ. ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಸಮಾಜ ಸಂಘಟನೆ ಜೊತೆಲಿ ಇತರರನ್ನು ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡೋಣ ಅನ್ನುವಂಥ ಒಂದು ಮಾತನ್ನು ಹೇಳಿ ಮತ್ತೊಮ್ಮೆ ಪೂಜ್ಯರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ಇಂಥ ಒಂದು ಅಪರೂಪವಾದಂತ ಐತಿಹಾಸಿಕವಾದಂತಹ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿ ಎರಡು ಮಾತುಗಳನ್ನ ಹೇಳಿಕೆ ಅವಕಾಶ ಮಾಡಿಕೊಡೋದಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿದ್ಯಾಶಾಲೆ ವತಿಯಿಂದ ಭಕ್ತಿಪೂರ್ವಕ ನೃತ್ಯವನ್ನು ಮಾಡ್ತಾರೆ. ಎಂಟು ಗಂಟೆಯಿಂದ ಕಾಯ್ತಾ ಇದ್ದಾರೆ. ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಲೋಕಸಭಾ ಸದಸ್ಯರ ಪ್ರೋತ್ಸಾಹ.